ಬ್ಯಾಡ್ ನ್ಯೂಸ್ ಸ್ನೇಹಿತರೆ, ಏನು ಗೊತ್ತಾ, ಗಾಡಿ ನಂದು NTORQ ಸುಮಾರು ದಿನದಿಂದ ನಿಲ್ಲಿಸಿದ್ದೆ, ಒಂದು ವಾರದಿಂದ. ಗಾಡಿ ನೋಡಿ ಆನಲ್ಲಿ ಹಾಕಿದ್ದೀನಿ ಕೀ, ಡಿಸ್ಪ್ಲೇನೂ ಬರ್ತಿಲ್ಲ, ಹಾರ್ನು ವರ್ಕ್ ಆಗ್ತಿಲ್ಲ, ಇಂಡಿಕೇಟ್ರು ಏನಿಲ್ಲ, ಪಾಸ್ ಲೈಟು ವರ್ಕ್ ಆಗ್ತಿಲ್ಲ, ಏನೂ ವರ್ಕ್ ಆಗ್ತಿಲ್ಲ ಗುರು. ಕಿಕ್ ಸ್ಟಾರ್ಟ್ ಮಾಡೋಣ, ನೋಡೋಣ ವರ್ಕ್ ಆಗುತ್ತಾ ಅಂತ. ಓ ಗುರು, ಕಿಕ್ ಸ್ಟಾರ್ಟ್ ಮಾಡಿದ್ರೆ ಆನ್ ಆಗ್ತಿದೆ, ಕಿಕ್ ಸ್ಟಾರ್ಟ್ ಮಾಡಿದ್ರೆ ಆನ್ ಆಗ್ತಿದೆ, ಲೈಟೆಲ್ಲ ಬಂತು, ಬಟ್ ಸೆಲ್ಫ್ ಸ್ಟಾರ್ಟ್ ಆಗ್ತಾಯಿಲ್ಲ. ಏನಪ್ಪ ಮಾಡೋದು? ತೊಗೊಂಡೋಗಿ ತೋರ್ಸೋಣ ಬನ್ನಿ, ಇಲ್ಲೇ ಯಾವ್ದಾರ ಬ್ಯಾಟ್ರಿ ಅಂಗಡಿ ಹುಡ್ಕೋಣ. ಆಫ್ ಮಾಡಿದೆ, ಈಗ ನೋಡಿ ಆನ್ ಮಾಡಿದ್ದೀನಿ. ಆನ್ ಮಾಡಿದ್ರೆ ಏನೂ ಇಲ್ಲ, ಲೈಟ್ ಇಲ್ಲ, ಏನಿಲ್ಲ, ಹಾರ್ನು ಇಲ್ಲ, ಏನೂ ಇಲ್ಲ, ವರ್ಕೇ ಆಗ್ತಾಯಿಲ್ಲ. ಬನ್ನಿ ಕಿಕ್ ಸ್ಟಾರ್ಟ್ ಮಾಡಿಕೊಂಡು ಹೋಗಿ ನೋಡೋಣ ಏನಾಗಿದೆ ಬ್ಯಾಟ್ರಿ. ಮೋಸ್ಟ್ಲಿ ಡೆಡ್ ಆಗಿರ್ಬೋದು, ನೋಡೋಣ. ಸೊ ಬ್ಯಾಟ್ರಿ ವರ್ಕ್ ಆಗ್ತಿದ್ದಿಲ್ಲ. ನಾನು ಇವಾಗ ಬಂದಿದ್ದೀನಿ ಇಲ್ಲಿರುವಂಥ ಸುಮುಖ ಪವರ್ ಸೊಲ್ಯೂಷನ್ಸ್. ಓಕೆ, ಇದು ಬಂದು ವಿದ್ಯಾರಣ್ಯಪುರದ ಮೇನ್ ರೋಡಲ್ಲಿರೋದು. ಸೊ ಇದು ನಂಜಪ್ಪ ಸರ್ಕಲಿಂದ ಟುವರ್ಡ್ಸ್ ವಿದ್ಯಾರಣ್ಯಪುರ ಕಡೆ ಹೋಗೋ ದಾರಿಯಲ್ಲಿರೋದು. ಬನ್ನಿ ಚೆಕ್ ಮಾಡೋಣ ಏನಾಗಿದೆ ಅಂತ ಅಂದ್ಬಿಟ್ಟು. ಇದು ಯಾವ ಥರ ಚೆಕ್ ಮಾಡ್ತೀರಾ ಸರ್? ಅಂದರೆ ಇದಕ್ಕೊಂದು ಟರ್ಮಿನಲ್ ಥರ ಏನಾರ ಇಟ್ಟು ಚೆಕ್ ಮಾಡ್ತೀರಾ?
ಆಮೇಲೆ ಇಲ್ಲ, ಇದಕ್ಕೆ ಲೋಡ್ ಟೆಸ್ಟರ್ ಇರುತ್ತೆ. ಲೋಡ್ ಟೆಸ್ಟರ್ ಹಾಕಿ ಚೆಕ್ ಮಾಡ್ತೀವಿ.
ಲೋಡ್ ಟೆಸ್ಟರ್ ಅಂತನಾ?
ಆ ಲೋಡ್ ಏನಾದರೂ ಬಿಲೋ ಟೆನ್ ಬಂದರೆ ಬ್ಯಾಟ್ರಿ ಹೋಗಿರುತ್ತೆ.
ಬ್ಯಾಟ್ರಿ ಹೋಗಿರುತ್ತಾ? ಸೊ ನೋಡೋಣ ಸ್ನೇಹಿತರೆ, ಇದು ಇವಾಗ ಬ್ಯಾಟ್ರಿ ಏನು ಕಂಡೀಷನಲ್ಲಿದೆ ಅಂತ. ಯಾಕೆಂದರೆ ಸ್ಟಾರ್ಟ್ ಅಂತೂ ಆಗ್ತಾ ಇಲ್ಲ, ಯಾಕೆಂದರೆ ಕೀ ಹಾಕಿದ್ರು ನೋಡಿದ್ರಲ್ಲ ನೀವು ಆಲ್ರೆಡಿ, ಏನು ಲೈಟೇ ಬರ್ತಾ ಇದ್ದಿಲ್ಲ. ಸೊ ಇಲ್ಲಿದೆ ನೋಡಿ, ಈ ಒಂದು ಡಿವೈಸಿಂದ ಇವಾಗ ಚೆಕ್ ಮಾಡ್ತಿದ್ದಾರೆ ಇವರು.
ಸೊ ಬ್ಯಾಟ್ರಿ ಹೋಗಿದೆ. ಇಲ್ಲಿ ಬ್ಯಾಡ್ ಅಂತ ಬರುತ್ತಲ್ಲ.
ಓಕೆ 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 ಇಲ್ಲಿ ಬ್ಯಾಡ್ ಅಂತ ಬಂತು ಅಂದರೆ ಮುಗೀತಲ್ಲ ಅಷ್ಟೇ ಸರ್.
ಹೌದು ಹೌದು, ವೀಕ್ ಇದ್ದರೆ ಒಂದು ಸ್ವಲ್ಪ ಚಾರ್ಜ್ ಮಾಡ್ಬೋದು.
ಅಕಸ್ಮಾತ್ ವೀಕ್ ಅಂತ ಇದ್ದರೆ ಬೇಕಾದ್ರೆ ನಾವು ರೀಚಾರ್ಜ್ ಮಾಡಿಸ್ಬೋದಾಗಿತ್ತಾ? ಓಕೆ, ಬ್ಯಾಡ್ ಅಂತ ಬಂದರೆ ಡೆಡ್, ಏನೂ ಮಾಡೋಕ್ಕಾಗಲ್ಲ.
ಬ್ಯಾಡ್ ಅಂದರೆ ಮುಗೀತು, ಏನು ಮಾಡೋಕ್ಕಾಗಲ್ಲ.
ಸೊ ಇದನ್ನು ಇವಾಗ ನೀವು ರೀಪ್ಲೇಸ್ಮೆಂಟೇ ಸಜೆಸ್ಟ್ ಮಾಡ್ತೀರಾ ಸರ್?
ಅಲ್ಲಿ ರಿಪ್ಲೇಸ್ಮೆಂಟ್, ಬೇರೆ ಏನು ಮಾಡೋಕ್ಕಾಗತ್ತೆ.
ಬೇರೆ ಏನೂ ಮಾಡೋಕ್ಕಾಗಲ್ಲ. ಓಕೆ, ಎಷ್ಟಿದೆ ಸರ್ ಇದ್ರದ್ದು ಪ್ರೈಸ್ ಇವಾಗ?
ಸೊ ಇದು ಎಕ್ಸೈಡ್ ಆದರೆ ನಿಮಗೆ ವಿತ್ ಎಕ್ಸ್ಚೇಂಜಲ್ಲಿ ತೌಸಂಡ್ ಫೋರ್ ಹಂಡ್ರೆಡ್ ಇದೆ.
ಓಕೆ,
ನಿಮಗೆ ಅಮ್ರಾನ್ ಆದರೆ ತೌಸಂಡ್ ತ್ರೀ ಫಿಫ್ಟಿ ಇದೆ.
ವ್ಯಾರಂಟಿ ಎರಡು ಸೇಮ್ ಇದೆಯಾ ಸರ್? ಹಿಂಗೆ ಎರಡು ಸೇಮಾ?
ಎರಡು ಸೇಮ್. ಅಮ್ರಾನ್ ಬಂದು ಜಸ್ಟ್ ಈಗ ಒಂದು ಟೆನ್ ಇಯರ್ಸ್ ಕಂಪ್ನಿ, ಎಕ್ಸೈಡ್ ಬಂದು ಒಂದು ಆಲ್ಮೋಸ್ಟ್ ಸಿಕ್ಸ್ಟಿ ಇಯರ್ಸ್ ಇದೆ.
ಓಕೆ,
ಸೊ ಅದರಿಂದ ಒಂದು ಸ್ವಲ್ಪ ಒಂದು ಪ್ರೀಮಿಯಂ ಬ್ರ್ಯಾಂಡ್.
ಸೊ
ಮತ್ತು ಬ್ಯಾಟ್ರಲ್ಲಿ ಎಕ್ಸೈಡ್
ಎಕ್ಸೈಡಾ? ನೀವೇನು ಸಜೆಸ್ಟ್ ಮಾಡ್ತೀರಾ ಸರ್?
Exide better.
Exide ಎಷ್ಟಂತಂದರೆ
Thousand four hundred with old
ನಮಗೇನಾದ್ರು ಒಂದು ಚೂರು ಡಿಸ್ಕೌಂಟ್ ಮಾಡ್ಕೊಡೋಕ್ಕಾಗತ್ತಾ ಅಟ್ಲೀಸ್ಟು?
ಮಾಡೋಣ ಬಿಡಿ ನಿಮಗೆ.
ಮಾಡ್ಕೊಡ್ತೀರಾ? Okay, done sir. Okay, let's go for Exide ಹಂಗಿದ್ರೆ. ಸೊ ಸ್ನೇಹಿತರೆ, ಇವಾಗ ಎಕ್ಸೈಡ್ ಬ್ಯಾಟ್ರಿನ ಹಾಕಿಸ್ತಾ ಇದ್ದೀನಿ. ಯಾಕೆಂತಂದರೆ ಇವರು ಸಜೆಸ್ಟ್ ಮಾಡಿರೋ ಹಾಗೆ ಆಮ್ರಾನ್ ಎಲ್ಲ ಒಂದು ಟೆನ್ ಇಯರ್ಸಿಂದ ಬಂದಿರೋಂಥ ಬ್ಯಾಟ್ರೀಸು. ಸೊ ಇವ್ರ ಹತ್ರ ಇದೆ ನೋಡಿ ಎಕ್ಸೈಡ್ ಬ್ಯಾಟ್ರೀಸ್ ಎಲ್ಲ, ಕಾರಿನ ಬ್ಯಾಟ್ರೀಸ್ ಎಲ್ಲ ಸಿಗುತ್ತೆ. ಸೊ ಇನ್ವರ್ಟರ್ ಕೂಡ ಇದೆ ಇವ್ರ ಹತ್ರ.
ಸೊ ವಿದ್ಯಾರಣ್ಯಪುರದಲ್ಲಿ ನೀವೇನಾದ್ರು ಇದ್ದರೆ ಬನ್ನಿ ನೋಡಿ, ಡಿಸ್ಟಿಲ್ ವಾಟರ್ ಕೂಡ ಇದೆ. And one thing is, this is not a paid promotion, for your kind information. ನಾನು ಹಿಂಗೆ ಪಾಸ್ ಆಗ್ತಿದ್ದೆ, ಇವ್ರು ಯಾರು ಅಂತಲೂ ಗೊತ್ತಿಲ್ಲ. ಸರ್, ನಿಮ್ಮ ಹೆಸರು ಹೇಳ್ಬಿಡಿ ಸರ್ ಹಂಗೆ.
ಸರ್, ಗಿರೀಶ್.
ಗಿರೀಶ್ ಅಂತ. ಓಕೆ, ಇದೇನಾ ಸರ್ ಬ್ಯಾಟ್ರಿ?
ಅದೇ.
ಓ ನೈಸ್. ನೋಡೋದ್ರಲ್ಲ ಸ್ನೇಹಿತರೆ, ಇದಕ್ಕೆ ಇವಾಗ ನನಗೆ ಟ್ಯಾಕ್ಸ್ ಬಿತ್ತು. ತೌಸಂಡ್ ಸಿಕ್ಸ್ ಹಂಡ್ರೆಡ್ ಇದೆ M R P, but yes, ನನಗೊಂದು ಒಳ್ಳೆ ಡೀಲಲ್ಲಿ ಮಾಡಿಕೊಡ್ತಿದ್ದಾರೆ. ಓಕೆ ಸರ್, ಇದನ್ನೇ ಚೇಂಜ್ ಮಾಡ್ಸೋಣ. ಸೊ ಇದಕ್ಕೆ ವ್ಯಾರಂಟಿ ವ್ಯಾರಂಟಿ ಏನಿದೆ ಸರ್ ಇದಕ್ಕೆ?
ಸ್ಕ್ರೂ ಸ್ಕ್ರೂ ಫೋರ್ ಇಯರ್ಸ್ ಇರುತ್ತೆ, two plus two.
Two plus ಟೂನಾ? ಅದೇನು ಅದೇ ಆ ಥರ ಸರ್?
ಮೂರು ಇಯರ್ಸ್ ಅಂದರೆ full replacement, piece to piece ಬರುತ್ತೆ.
ಓಕೆ, ಎರಡು ವರ್ಷಕ್ಕೆ ಅಂತಂದರೆ piece to piece exchange ಮಾಡಿಬಿಡ್ತೀರಾ?
piece ರಿಪ್ಲೇಸ್ಮೆಂಟ್. ಇನ್ನೊಂದು ಟೂ ಇಯರ್ಸಲ್ಲಿ ನಿಮಗೆ ಪ್ರೋ ರೇಟ ಸಿಗುತ್ತೆ. ಎವ್ರಿ ತ್ರೀ ಮಂತ್ಸ್ಗೆ ಒಂದೊಂದು ಡಿಸ್ಕೌಂಟ್ ಸಿಗುತ್ತೆ.
ಓಕೆ, ಅಂದರೆ ಎಷ್ಟು?
First three months forty five percent, next forty two, ಆ ಥರ ನಿಮಗೆ ರೆಡ್ಯೂಸ್ ಆಗ್ತದೆ.
okay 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 ಸ್ವಲ್ಪ ರೆಡ್ಯೂಸ್ ಆಗ್ತಾ ಬರುತ್ತೆ ಅಷ್ಟೇ ಅಲ್ವಾ? ಓಕೆ. ಸೊ ಎಸ್ ಸ್ನೇಹಿತರೆ, ಇವಾಗ ಇದನ್ನು ಫಿಟ್ ಮಾಡ್ತಾರೆ. ಯಾವ ಥರ ಫಿಟ್ ಮಾಡ್ತಾರೆ ನೋಡೋಣ. ಫಸ್ಟ್ ಇದೊಂದು ಸ್ಕ್ರೂ ತೆಗಿಬೇಕು, ಅದಾದಮೇಲೆ ಇಲ್ಲೊಂದು ಸ್ಕ್ರೂ ಇದೆ, ಅದೆರಡು ತೆಗಿಬೇಕು. ಅದಾದ ನಂತರ ಇದು ಕ್ಯಾಪ್ ತೆಗೆದ್ಮೇಲೆ ಬ್ಯಾಟ್ರಿ ಹಾಕ್ಸ್ಬಿಟ್ಟು ಎರಡು ಟರ್ಮಿನಲ್ನ ಜೋಡಿಸ್ಬೇಕಷ್ಟೇ. ನೀವು ಎಷ್ಟು ವರ್ಷದಿಂದ ಇಟ್ಟಿದ್ದೀರಾ ಸರ್ ಅಂಗಡಿ ಇದು?
ಸರ್, ಐದು ವರ್ಷ ಆಯಿತು.
ಫೈವ್ ಇಯರ್ಸಾ?
ಈಗ ಬಂದು
ಓ ಸೂಪರ್. ಓಕೆ, ಈ ಬ್ಯಾಟ್ರಿ ಎಷ್ಟು ವರ್ಷ ಆಗಿರ್ಬೋದು ಸರ್ ಅಂದಾಜು?
ಹೇಳ್ತೀನಿ
ಯಾಕಂದರೆ ಚೇಂಜ್ ಮಾಡಿಸಿದ್ದೀನಿ ಆಲ್ರೆಡಿ ಒಂದು ಸತಿ.
sir, two thousand twenty ಟ್ವೆಂಟಿ
ಹಾಂ, ಟ್ವೆಂಟಿ ಅಂದರೆ ವ್ಯಾರಂಟಿ ಎಲ್ಲ ಮುಗ್ದಿದೆಯಲ್ಲ ಸರ್?
ಐದು ವರ್ಷ ಆಗಿದೆ.
ಐದು ವರ್ಷ ಆಗೋಗಿದೆಯಲ್ಲ. ಓಕೆ, ನನಗೆ ಎಲ್ಲೋ ಒಂಥರ ಗಿಲ್ಟಿತ್ತು, ಏನಂತಂದರೆ ವ್ಯಾರಂಟಿ ಕಾರ್ಡ್ ಎಲ್ಲ ಕಳ್ಕೊಂಬಿಡೀನಿ, ವ್ಯಾರಂಟಿ ಇತ್ತೇನೋ ಗಾಡಿ ಇದಕ್ಕೆ ಬ್ಯಾಟ್ರಿಗೆ ಅಂತ.
ಇಲ್ಲ, ಇವಾಗ ನಾವು ನಿಮಗೆ ವಾರಂಟಿ ಕಾರ್ಡ್ ಕೊಡಲ್ಲ, ಮೊಬೈಲ್ಗೆ ರಿಜಿಸ್ಟ್ರೇಷನ್ ಮಾಡಿಬಿಡ್ತೀವಿ.
ಓಕೆ, ರಿಜಿಸ್ಟರ್ ಮಾಡಿಕೊಟ್ಬಿಡ್ತೀರಲ್ಲ, ಅದು ಇನ್ನೂ ಬೆಸ್ಟ್.
ಅವಾಗ ನಿಮಗೆ ವಾರಂಟಿ ಇಲ್ಲ ಅಂದರೂ ಅಟ್ಲೀಸ್ಟ್ ನಿಮ್ಮ ಮೊಬೈಲ್ ನಂಬರೇ ವಾರಂಟಿ.
ಅದು ಮೊಬೈಲ್ ನಂಬರ್ ಹಾಕಿದ್ರೆ ಗೊತ್ತಾಗುತ್ತಲ್ವಾ, ಬೆಸ್ಟ್ ಅದು.
ಇಲ್ಲ, ನಿಮ್ಮ ಮೊಬೈಲ್ ನಂಬರೇ ವಾರಂಟಿ ಕಾರ್ಡ್.
ಹೌದಾ? That is great. ನೋಡಿ, ಹಳೆ ಬ್ಯಾಟ್ರಿನೂ ಎಕ್ಸೈಡ್, ಅಲ್ಲಿಗೆ ಲೆಕ್ಕ ಹಾಕೊಳ್ಳಿ, ಐದು ವರ್ಷ ಆರಾಮಾಗೆ ಯೂಸ್ ಮಾಡ್ಕೊಂಡಿದ್ದೀನಿ ನಾನು.
तो पहले उसको अंदर डल
ಸೊ ಈ ಒಂದು ಬ್ಯಾಟ್ರಿ ಎಕ್ಸ್ಚೇಂಜ್ ಮೂಲಕ ನನಗೆ ಒಂದು ಒಳ್ಳೆ ಪ್ರೈಸಿಗೆ ಸಿಕ್ಕಿರೋದು. ಸೊ ಹಾಗಾಗಿ ಬ್ಯಾಟ್ರಿ ಯಾವಾಗಲೂ ವಾಪಸ್ ಕೊಡೋದೇ ಒಳ್ಳೆಯದು. ನಾವು ಇಟ್ಕೊಂಡು ಅದರಲ್ಲಿಂದ ಏನು ಪ್ರಯೋಜನ ಇಲ್ಲ. ಯಾಕೆಂದರೆ ನೀವೇನು ಸರ್ ಇದನ್ನು ರೀಸೈಕಲ್ ಕೊಡ್ತೀರಲ್ವಾ, ಸ್ಕ್ರ್ಯಾಪ್ ಅಟ್ಲೇ ಪ್ರಾಪರ್ ವೇಯಲ್ಲಿ ಡಿಸ್ಕ ಡಿಸ್ಪ ಡಿಸ್ಪೋಸ್ ಆಗುತ್ತೆ.
ಡಿಸ್ಪೋಸ್ ಆಗುತ್ತೆ. ಆಮೇಲೆ ಬ ಕೆಲವೊಂದೆಲ್ಲ ಲೆಡ್ದು ಕೇಕ್ ಮಾಡಿ ಸೇಲ್ ಮಾಡ್ತಾರೆ.
ಹಾಂ, ಅದೇ ಒಟ್ಟಿನಲ್ಲಿ ಪ್ರಾಪರ್ ವೇ ಆಗಿ ಡಿಸ್ಪೋಸ್ ಆಗುತ್ತೆ, ಪರಿಸರಕ್ಕೇನೋ ಹಾನಿಕರ ಆಗಲ್ಲ.
ಅದೇನಾಗಲ್ಲ, ಇದು ಡೈರೆಕ್ಟ್ ಫ್ಯಾಕ್ಟ್ರಿಗೆ ಹೊರಟೋಗುತ್ತೆ.
ನೈಸ್. ಹೌದಾ? ಓಕೆ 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 ಹೊಸ ಬ್ಯಾಟ್ರಿ ಫಿಟ್ ಆಗ್ತದೆ ಸ್ನೇಹಿತರೆ ಎನ್ಟಾರ್ಕಿಗೆ. ಏಳು ವರ್ಷದ ಗಾಡಿ ಸ್ನೇಹಿತರೆ ಇದು. ಕರ್ನಾಟಕಕ್ಕೆ ಫಸ್ಟ್ ಟಿ ವಿ ಎಸ್ ಎನ್ಟಾರ್ಕ್ನ ತೊಗೊಂಡಿರೋದು. ಇದ್ರದ್ದು ಓನರ್ಶಿಪ್ ರಿವ್ಯೂ ಬೇಕು ಅಂತಂದರೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ.
ಹೋಗಿದೆ.
ಓಕೆ, ಕರೆ ಸಡನ್ನಾಗಿ ನೋಡಿದ್ರೆ ಲೈಟು ಬಂದಿಲ್ಲ, ಏನೂ ಬಂದಿಲ್ಲ.
ಬ್ಯಾಟ್ರಿ ವೀಕ್ ಆಗ್ಬಿಡುತ್ತೆ.
ಬ್ಯಾಟ್ರಿ ಫುಲ್ಲು ಅದೇ ವೀಕ್ ಆಗಿದೆ ಅಂತ ಅನ್ಸ್ ಅನ್ಕೊಂಡೆ. ಯಾಕಂದರೆ ಕಿಕ್ ಸ್ಟಾರ್ಟ್ ಮಾಡಿದ್ಮೇಲೆ ಆಯಿತು, ನಾನು ಅನ್ಕೊಂಡೆ ಕಿಕ್ ಮಾಡಿದ್ರೂ ಆಗಲ್ಲ ಅಂತ.
ಓಕೆ, ಇಲ್ಲ, ಕಿಕ್ಕಲ್ಲಿ ಆಗುತ್ತೆ.
ಕಿಕ್ಕಲ್ಲಿ ಆಯ್ತಲ್ಲ, ಅದೇ ಖುಷಿ ಆಯ್ತು ನನಗೆ.
ಮಲ್ಟಿಮೀಟರ್ ಬೇಕಾದ್ರೆ
ಬಂತಾ? ಓ ಸೂಪರ್.
ಇದನ್ನೇನ
ಸೊ ಬ್ಯಾಟ್ರಿ ಇದೆ ಪ್ರಾಬ್ಲಮ್ ಮೈನು.
ಇದು ಇದು ಫ್ರಂಟ್ ಹಿಡಿಬೇಕು ಸರ್. Okay, super. ಅಲ್ಲಿಗೆ ಗಾಡಿ ಸ್ಟಾರ್ಟ್ ಆಯಿತು. ಇದೇನು ಸರ್ ಚೆಕ್ ಮಾಡ್ತಿರೋದು ಇವಾಗ?
ಇದು ಬ್ಯಾಟ್ರಿಲಿ ಚಾರ್ಜಿಂಗ್ ಆಗ್ತಾ ಇದೆಯಾ ಇಲ್ವಾ ಅಂತ ಗಾಡಿ
ಚಾರ್ಜಿಂಗ್ ಆಗ್ತಾಯಿದೆಯಾ
ಓಕೆ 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 ಓಕೆ
ಗಾಡಿಯಲ್ಲಿ?
ರೈಸ್ ಮಾಡಿ
ಇನ್ನೂ ರೈಸ ಮಾಡಬೇಕಾ?
ಮಾಡಿ
ರೈಸ್ ಮಾಡಿದ ತಕ್ಷಣ ಜಾಸ್ತಿ ಜಾಸ್ತಿ ಆಗ್ತದೆ.
ಆಗ್ತಿದೆಯಲ್ಲ?
ಸೊ ಇದು ಫೋರ್ಟೀನ್ ಎಮ್ಸ್ ಮೇಲೆ ಹೋಗ್ಬಾರ್ದು, ಕರೆಕ್ಟ್
ಆಗ್ತಾಯಿದೆ.
ಓಕೆ, ಕರೆಕ್ಟ್ ಇದೆಯಲ್ಲ?
ಇದೆ, ಚಾರ್ಜಿಂಗ್ ಕರೆಕ್ಟ್ ಆಗ್ತದೆ.
ಓಕೆ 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 ಮತ್ತೆ ಅದು ಕ್ಯಾಪ್ನ ವಾಪಸ್ಸು ಫಿಟ್ ಮಾಡ್ತಾರೆ. ಏನಿಲ್ಲ ಸ್ನೇಹಿತರೆ, ಜಸ್ಟು ಐದು ನಿಮಿಷದ ಕೆಲಸ ಅಷ್ಟೇ. ಇದನ್ನು ಬೆಳಗ್ಗೆನೇ ಮಾಡ್ಬೋದಾಗಿತ್ತು, ಬಟ್ ಬೆಳಗ್ಗೆ ನನಗೆ ಟೈಮ್ ಇದ್ದಿಲ್ಲ. ಸೊ ಹಾಗಾಗಿ ರಾತ್ರಿ ಬಂದು ಇದನ್ನು ಮಾಡಿಕೊಂಡೆ. ಬ್ಯಾಟ್ರಿ ಯಾವ ಥರ ಸರ್, ರೆಗ್ಯುಲರ್ ಚೆಕಪ್ ಮಾಡಬೇಕಾ ನಿಮ್ಮ ಪ್ರಕಾರ?
ಸರ್ ಏನಿಲ್ಲ, ಇದೆಲ್ಲ ಇದು ನಾನ್ ಮೇಂಟೆನೆನ್ಸ್ ಬ್ಯಾಟ್ರಿ ಎಲ್ಲ, ಇದು non maintenance.
Non maintenance battery ಮುಂಚೆ ಎಲ್ಲ ಆಗಿರೋ ನಾವು ರೀಚಾರ್ಜ್ ಎಲ್ಲ ಮಾಡಿಸ್ಬೇಕಿತ್ತು, ಅದೆಲ್ಲ ಏನಿಲ್ಲ
ಇದು ಫಸ್ಟ್ ಇದೆಲ್ಲ ಫೋರ್ ಫೈವ್ ಇಯರ್ಸ್ ಆರಾಮ್ಸೆ ಬರುತ್ತೆ ಅಷ್ಟೇ.
ಅಷ್ಟೇ.
ಆಮೇಲೆ ಯೂಸ್
ಆಮೇಲೆ ರಿಯೂಸ್ ಯೂಸ್ ಮಾಡೋಕ್ಕಾಗಲ್ಲ, ರೀಯೂಸ್ ಅದೇ ಹೊಸ ಬ್ಯಾಟ್ರಿ ತೊಗೊಬೇಕು. ಓಕೆ ಓಕೆ ಸೊ ಮತ್ತೆ ಬಾಡಿನ ರೀಫಿಟ್ ಮಾಡ್ತಿದ್ದಾರೆ. ಸಿಂಪಲ್ ಸ್ನೇಹಿತರೆ, ಅಲ್ಲಿಗೆ ಒಂದು ಐದು ನಿಮಿಷದಲ್ಲಿ ಆಗಂಥ ಕೆಲಸ. ಸೊ ನನಗೇನಾರ ನೀವು ಕೇಳಿದ್ರೆ ಬ್ಯಾಟ್ರಿ ಕೆಲವು ಸತಿ ಈ ಥರ ಕೈ ಕೊಟ್ಟಾಗ ಫಸ್ಟ್ ನೀವೇನು ಚೆಕ್ ಮಾಡಬೇಕು ಅಂತಂದರೆ, ಗಾಡಿ ಸೆಲ್ಫ್ ಸ್ಟಾರ್ಟ್ ಆಗುತ್ತೋ ಇಲ್ಲೋ ನೋಡಿ. ಸೆಲ್ಫ್ ಸ್ಟಾರ್ಟ್ ಆಗುತ್ತೆ ಅಂತಂದರೆ ಬ್ಯಾಟ್ರಿ ಪ್ರಾಬ್ಲಮ್ ಇರಲ್ಲ. ಸೊ ಬೇಸಿಕ್ಲಿ ಬ್ಯಾಟ್ರಿ ಪ್ರಾಬ್ಲಮ್ ಯಾವಾಗ ನಿಮಗೆ ಗೊತ್ತಾಗುತ್ತೆ ಅಂತಂದರೆ, ಕೀ ಹಾಕಿದ ತಕ್ಷಣ, ಇವಾಗ ನಾನು ಬೆಳಗ್ಗೆ ತೋರಿಸಿದ್ನಲ್ಲ, ಹಾರ್ನ್ ಬರಲ್ಲ, ಇಂಡಿಕೇಟರ್ ವರ್ಕ್ ಆಗಲ್ಲ, ಏನೂ ಇಲ್ಲ, ಕಂಪ್ಲೀಟ್ ಬ್ಲ್ಯಾಂಕು. ಬಟ್ ಅದೇ ನೀವೇನಾರ ಕಿಕ್ ಸ್ಟಾರ್ಟ್ ಮಾಡಿದ ತಕ್ಷಣ ಗಾಡಿ ಸ್ಟಾರ್ಟ್ ಆಗ್ತಿದೆ ಅಂತಂದರೆ it is hundred percent battery fault. But ಇತ್ತೀಚೆಗೆ ಬರ್ತಿರೋ ಗಾಡಿಗಳಿಗೆಲ್ಲ ಕಿಕ್ ಸ್ಟಾರ್ಟ್ ಬರ್ತಾ ಇಲ್ಲ. ಸೊ ಬೈಕ್ಸಿಗೆಲ್ಲ ನೀವು ಐಡೆಂಟಿಫೈ ಮಾಡಬೇಕು ಅಂತಂದರೆ ಪ್ರಾಪರಾಗಿ ಒಂದು ಕಡೆ ಬಂದು ಈ ಥರ ನೀವು ಟೆಸ್ಟಿಂಗ್ ಮುಖಾಂತರನೇ ನಿಮಗೆ ಗೊತ್ತಾಗೋದು. ಸೊ ಬಟ್ ಕಿಕ್ ಸ್ಟಾರ್ಟ್ ಇರುವಂಥ ಬೈಕಲ್ಲಿ ಈ ಥರ ನೀವು ಚೆಕ್ ಮಾಡ್ಬೋದು. ಸೊ ಅಲ್ಲಿಗೆ ಈ ವ್ಲಾಗ್ನ ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ಸಿಗೋಣ ಮತ್ತೊಂದು ಸಂಚಿಕೆಯೊಂದಿಗೆ. ಬಾಯ್.